ನಮಗೆ ಗೊತ್ತಿದೆ ಬದುಕು ಎಷ್ಟು ವಿಚಿತ್ರವಾಗಿ ಇವತ್ತು ನಡೀತಾ ಇದೆ ಅನ್ನೋದನ್ನು ನನಗಿಂತ ಹೆಚ್ಚಾಗಿ ನಿಮಗೆ ಗೊತ್ತಿದೆ. ವಸಂತ ಬಂಗೇರ ಥರ ಬದುಕೋದು ಬಹಳ ಕಷ್ಟದ ಕೆಲಸ. ಬದುಕು ಪೂರ್ಣ ಸಾಗಿಸಿ ಅವರು ದೇಹಾಂತ್ಯ ಮಾಡಿ ಹೋಗಬೇಕಾಗಿದ್ರೆ ಆ ಪ್ರಯಾಣದಲ್ಲಿ ನೀನು, ಮಕ್ಕಳು, ನೀವು ಜೊತೆಗೆ ನಿಂತಿದ್ದೀರಿ. ಅವರು ಎಲ್ಲ ಕಷ್ಟವನ್ನು ನಿಮ್ಮ ಹೆಗಲಿಗೆ ಹಾಕ್ಕೊಂಡಿದ್ದೀರಿ. ಮಕ್ಕಳಿಗೆ ದುರಾಸೆ ಇದ್ದಿದ್ರೆ, ಮಕ್ಕಳಿಗೆ ಚಪಲ ಇದ್ದಿದ್ರೆ, ಮಕ್ಕಳು ಹಠ ಹಿಡ್ದಿದ್ರೆ ಅವ್ರ ತಪಸ್ಸು ನೆರವೇರ್ತಾ ಇರಲಿಲ್ಲ. ನಿಜಲಿಂಗಪ್ಪನವರು ಈ ರಾಜ್ಯದಲ್ಲಿ ಮುಖ್ಯಮಂತ್ರಿ ಆಗಿದ್ದರು. ಅವರು ಸ್ವಾತಂತ್ರ್ಯ ಹೋರಾಟಗಾರರು. ಅವ್ರ ಮಕ್ಕಳು ಬೆಂಗಳೂರಿನ ಮಹಾರಾಣಿ ಕಾಲೇಜಲ್ಲಿ BA ಓದ್ತಾ ಇರ್ತಾರೆ. ಅವರು ಮುಖ್ಯಮಂತ್ರಿ ಆಗಿರ್ತಾರೆ. ಈ ಅಕ್ಟೋಬರ್ ತಿಂಗಳಲ್ಲಿ ಗಾಂಧಿ ಜಯಂತಿ ಬಂದಾಗ ಖಾದಿ ಬಟ್ಟೆ ಮೇಲೆ ರಿಬೇಟ್ ಕೊಡ್ತಾರೆ. ಆ ರಿಬೇಟ್ ಕೊಟ್ಟಾಗ ಖಾದಿ ಬಟ್ಟೆ ತರಿಸಿ ನಿಜಲಿಂಗಪ್ಪನವರು ತಮ್ಮ ಮಕ್ಕಳಿಗೆ ಬಟ್ಟೆ ಹೊಲಿಸ್ತಾ ಇದ್ರು. ಆ ಹೆಣ್ಮಕ್ಳು ವಯಸ್ಸಲ್ವಾ ಪಾಪ, ಅವ್ರ ತಾಯಿ ಹತ್ರ ಬಂದು ಗೋಳಾಡ್ತಾರೆ, ನಮಗೆ ಅಪ್ಪ ಯಾವಾಗಲೂ ಈ ದಪ್ಪನೆ ಬಟ್ಟೆ ಖಾದಿ ಬಟ್ಟೆ ಕೊಡಿಸ್ತಾರೆ, ನಮ್ಮ ಸ್ನೇಹಿತರೆಲ್ಲ ಕ್ಲಾಸ್ಮೇಟ್ಸ್ ಎಲ್ಲ ಒಳ್ಳೊಳ್ಳೆ ಚಂದ ಚಂದ ಬಟ್ಟೆ ಹಾಕ್ಕೊಂಡ್ಬರ್ತಾರೆ, ಅಪ್ಪನಿಗೆ ಹೇಳಿ ನಮ್ಗೆ ಒಳ್ಳೆ ಬಟ್ಟೆ ಕೊಡಿಸಿ, ಮಿಲ್ ಬಟ್ಟೆ ಕೊಡಿಸಿ ಅಂತ. ಅವರು ಓದಿರೋದಿಲ್ಲ ನಿಜಲಿಂಗಪ್ಪನವರ ಶ್ರೀಮತಿ ಅವರು, ಮುರುಗಮ್ಮನವರು. ಅವರು ಮುಖ್ಯಮಂತ್ರಿಗಳಿಗೆ ಊಟ ಬಡಿಸುವಾಗ ಗಂಡನಿಗೆ ಹೇಳ್ತಾರೆ, ಆ ಮಕ್ಕಳೇನೋ ಬಟ್ಟೆ ಕೇಳ್ತಾವ್ರಿ, ಆ ಮಕ್ಕಳಿಗೆ ಬಟ್ಟೆ ಕೊಡಿಸಿ ಅಂದರೆ ನಿಜಲಿಂಗಪ್ಪನವ್ರು ಹೇಳ್ತಾರೆ, ಮಕ್ಕಳು ಕೇಳ್ತಾರೆ, ನೀನು ಊಟ ಬಡಿಸುವಾಗ ಇದನ್ನು ನನಗೆ ಹೇಳ್ತೀಯ, ಈಗ ನಾನು ಊಟ ತಿನ್ಬೇಕಾ ಬಿಟ್ಬಿಡ್ಬೇಕಾ? ಮಿಲ್ ಬಟ್ಟೆ ತರಬೇಕಾದ್ರೆ ದುಡ್ಡು ಬೇಕಮ್ಮ, ಎಲ್ಲಿದೆ ದುಡ್ಡು? ಖಾದಿ ಬಟ್ಟೆ ಅಂದರೆ ರಿಯಾಯಿತಿ ಕೊಡ್ತಾರೆ ಅಂತ ಹೇಳ್ತಾರೆ ನಿಜಲಿಂಗಪ್ಪನವರು. ಹಾಗೆ ಬದುಕಬೇಕು. ಅವರು ನಮಗೆ ಮಾರ್ಗದರ್ಶನ. ಗೊತ್ತಿದೆ, ಕೆಟ್ಟು ಹಾಳಾಗೋಗಿದೆ, ಗೊತ್ತಿದೆ ನಮಗೆ. ಇನ್ನಿಷ್ಟು ಕೆಡಲಿ, ನಾವು ಅದಿರಾಗೋದು ಇಲ್ಲ. ನಮಗೆ ಅಂಥವರೇ ಮಾರ್ಗದರ್ಶನ. ದೇವರಾಜ ಅರಸರೇ ನಮಗೆ ಮಾರ್ಗದರ್ಶನ, ವಸಂತ ಬಂಗೇರೇ ನಮಗೆ ಮಾರ್ಗದರ್ಶನ. ಇಷ್ಟನ್ನು ಮಾತಾಡಿ ನನ್ನ ತಾಯಿಗೆ ನಾನೊಬ್ಬ ಸಹೋದರನನ್ನು ಕಳ್ಕೊಂಡಿದ್ದೇನೆ, ನೀನು ನಿನ್ನ ಬಾಳಿನ ಎಲ್ಲವೂ ಆಗಿದ್ದವನ್ನು ಕಳ್ಕೊಂಡಿದ್ದೀಯ, ಮಕ್ಕಳು ತಂದೆಯನ್ನು ಕಳ್ಕೊಂಡಿದ್ದಾರೆ. ನಿಮ್ಮ ದುಃಖದಲ್ಲಿ ನಾನು ಭಾಗಿ. ನಾವಿಷ್ಟೇ ಕುಟುಂಬ ಅಲ್ಲ, ಇವತ್ತು ವಸಂತರು ಕೊಡೋದೇನಿಲ್ಲ, ಇವರೆಲ್ಲ ಬಂದಿದ್ದಾರಲ್ಲ, ನಿಮಗಿಂತ ಇವರಿನ್ನೂ ಶ್ರೇಷ್ಠ. ಯಾರೆಲ್ಲ ನೀವು ಇವತ್ತು ಅವರು ಕೊಡೋದು ಏನಿಲ್ಲದೆ ಹೋದರೂ ಕೂಡ ಸಾವಿರ ನುಡಿ ನಮನಕ್ಕೆ ನೀವು ಯಾರು ಬಂದಿದ್ದೀರಿ, ನಿಮ್ಮ ಪ್ರತಿಯೊಬ್ಬರ ಪಾದಗಳಿಗೂ ನಮಸ್ಕಾರ ಮಾಡಿ. ನಿಮ್ಮ ಸಂಖ್ಯೆ ದೇಶದಲ್ಲಿ ಹೆಚ್ಚಾಗಲಿ, ನಿಮ್ಮಂಥ ಸಜ್ಜನರು ದೇಶದಲ್ಲಿ ಹೆಚ್ಚಾಗಲಿ, ಈ ಮೌಲ್ಯಗಳು ವೃದ್ಧಿ ಆಗಲಿ, ಈ ಕೃತಜ್ಞತಾ ಭಾವನೆ ಜನರಲ್ಲಿ ಬರಲಿ. ಉಪಕಾರ ಮಾಡಿದವ್ರಿಗೆ, ಸಮಾಜ ಸೇವೆ ಮಾಡಿದವ್ರನ್ನ ನೆನಪು ಮಾಡ್ಕೊಳ್ತಕ್ಕಂಥ, ಗುರುತಿಸ್ತಕ್ಕಂಥ ಸನ್ನಿವೇಶ ದೇಶದಲ್ಲಿ ಬರಲಿ ಅಂತ ಹೇಳಿ ನನ್ನನ್ನು ಅಲ್ಲಿಂದ ಇಲ್ಲಿ ಕರೆಸಿದ್ದಕ್ಕೆ ರಕ್ಷಿತ್ತು ತಂದೆ, ಚಿಕ್ಕಪ್ಪ ಎಲ್ಲರೂ ನನಗೆ ಭಾಳ ಪರಿಚಿತರು. ಹುಡುಗ ಅವನಿಲ್ಲಿ ಬಂದು ಬಿಟ್ಕೊಂಡು ಇಷ್ಟೆಲ್ಲ ಮಾಡಿದ್ದಾನೆ, ಆತನಿಗೆ ಈ ಸಂಘಟನೆಯಲ್ಲಿ ನಿನ್ನ ಜೊತೆಗೆ ಯಾರೆಲ್ಲ ನಿಂತಿದ್ದಾರೆ ಅವರೆಲ್ಲರಿಗೂ ಕೂಡ ನನ್ನ ಹೃತ್ಪೂರ್ವಕ ನಮನಗಳನ್ನು ತಿಳಿಸಿ, ನಾನು ನಿಮ್ಮೊಟ್ಟಿಗೆ ಸದಾ ಕಾಲ ಇರ್ತೇನೆ ಅಂತ ಹೇಳಿ ಮಕ್ಕಳಿಗೆ ನನ್ನ ಆಶೀರ್ವಾದವನ್ನು ಕೊಟ್ಟು, ನಿನಗೆ ಅಮ್ಮ ನಿನ್ನ ಜೊತೆ ಇರ್ತೇನೆ ನನ್ನ ಭರವಸೆ ಕೊಟ್ಟು ನಾನು ನನ್ನ ಮಾತಿಗೆ ವಿರಾಮ ಹಾಕ್ತಾ ಇದ್ದೇನೆ. ಎಲ್ಲರಿಗೂ ನಮಸ್ಕಾರ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.